ನಮಸ್ಕಾರ ವೀಕ್ಷಕರೇ, ಭಾವಸಿಂಚನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕುಣಿಗಲ್ ಪಟ್ಟಣದ ತುಮಕೂರು ರಸ್ತೆಯಲ್ಲಿ ಇರುವ ಮಹಾವೀರ್ ನಗರದಲ್ಲಿ ನಿಂತಿದ್ದೀವಿ. ಇಲ್ಲಿ ಮಹಾವೀರ್ ನಗರದಲ್ಲಿ ಜೈನ ಸಮಾಜದ ಮುಖಂಡರುಗಳು ನೂತನವಾಗಿ ಜಿನಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಈ ದೇವಾಲಯ ಸಂಪೂರ್ಣ ಶಿಲಾಮಯದಿಂದ ಸೇರಿರುವಂಥದ್ದು. ವ್ಯವಸ್ಥಿತವಾದಂತಹ ಈ ಒಂದು ದೇವಾಲಯ ದಿವ್ಯವಾದ, ಭವ್ಯವಾದ ಶಿಲೆಮಯದಿಂದ ಕಟ್ಟಿದ್ದಾರೆ, ನಿರ್ಮಾಣವಾಗಿದೆ. ಇಲ್ಲಿ ಜೈನ ಸಮಾಜ 55 ವರ್ಷಗಳ ಹಿಂದೆ ಹಳೆಯ ದೇವಾಲಯ ಇತ್ತು, ಅದು ಶಿಥಿಲವಾಗಿದ್ದರಿಂದ ಈಗ ನೂತನವಾದ ಶಿಲಾಮಯ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಈ ದೇವಾಲಯದಲ್ಲಿ ಶ್ರೀ ಪಾರ್ಶ್ವನಾಥ ಜಿನಮಂದಿರವನ್ನು ನಿರ್ಮಾಣ ಆಗಿದೆ. ಶ್ರೀ ಪಾರ್ಶ್ವನಾಥ ಸ್ವಾಮಿಯವರನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಆ ಒಂದು ವಿಶೇಷತೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಈಗ ಜೈನ ಸಮಾಜದ ಕುಣಿಗಲ್ ಸಮಾಜದಲ್ಲಿ ಇರುವಂತಹ ಜೈನ ಮುಖಂಡರಿದ್ದಾರೆ, ಅವರನ್ನ ಹೆಚ್ಚಿನ ಮಾಹಿತಿಯನ್ನ ಈ ಬಗ್ಗೆ ತಿಳ್ಕೊಳ್ಳೋಣ.
ದೇವಸ್ಥಾನ
ಸರ್, ನಮಸ್ಕಾರ.
ನಮಸ್ತೆ.
ಜೈನ ಸಮಾಜದ ಮುಖಂಡರು ಇಲ್ಲೆಲ್ಲ ನಿಂತಿದ್ದಾರೆ. ದಯಮಾಡಿ ಈಗ ಪೂರ್ವ ಸಿದ್ಧತೆ ಬಗ್ಗೆ, 4 ದಿನ ನಡೀತಾ ಇರುವಂಥ ಒಂದು ಜೈನ ಸಮಾಜದ ಶಿಲಾಮಯ ದೇವಾಲಯ ನಿರ್ಮಾಣ ಆಗಿದೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ನೀವು ಈಗ ಸಮಾಜಕ್ಕೆ ನೀಡಬೇಕಂತ.
ಈಗ ನಮ್ಮ ಕುಣಿಗಲ್ ಜೈನ ಸಮಾಜದ ಅಧ್ಯಕ್ಷರು ಮೋಹನ್ ಕುಮಾರ್ ಅವರು ಇಲ್ಲಿದ್ದಾರೆ. ಮತ್ತು ಗೌರವ ಅಧ್ಯಕ್ಷರಾದ ವಸಂತ್ ಕುಮಾರಯ್ಯ, ಇವರು ಅಮೆರಿಕದಲ್ಲಿ ವಾಸ ಇರ್ತಾರೆ. ಈಗ ಈ ಫಂಕ್ಷನ್ಗೋಸ್ಕರನೇ ಇಂಡಿಯಾಗೆ ಬಂದಿದ್ದಾರೆ. ನಮ್ಮ ಖಜಾಂಚಿಯವರು ಜ್ವಾಲೇಂದ್ರ ಕುಮಾರ್ ಅಂತ ಖಜಾಂಚಿಯವರು, ನಮ್ಮ ನಾಗರಾಜು ಅಂತ ಹೇಳ್ಬಿಟ್ಟು ನಮ್ಮ ಸೆಕ್ರೆಟರಿ ಅವರು, ಎಲ್ಲ ಮೆಂಬರು. ನಾನು ಸೆಕ್ರೆಟರಿಯಾಗಿ ಇಲ್ಲಿ ನಮ್ಮ ಟ್ರಸ್ಟಿನಲ್ಲಿ ಕೆಲಸ ಮಾಡ್ತೀವಿ. ಈ ಕುಣಿಗಲ್ ದೇವಸ್ಥಾನ ಸುಮಾರು 55 ವರ್ಷಗಳ ಹಿಂದೆ ನಮ್ಮ ಹಿರಿಯರಾದ ಆದಣ್ಣವರು ಮತ್ತು ಧನ್ಯಕುಮಾರಯ್ಯನವರು ಮತ್ತು ನಾವಿರಾಜನವರು, ನೇಮಣ್ಣವರು ಮತ್ತು ಜೀವೇಂದ್ರಯ್ಯ ಅಂತ ಬೆಂಗಳೂರಿನವರು, MC Anantharajaiah ಅಂತ ಬೆಂಗಳೂರಿನವರು, ಈ ಇಷ್ಟೆಲ್ಲ ಜನ ಸೇರಿಕೊಂಡು ನಮ್ಮ ಕುಣಿಗಲ್ ಸಮಾಜ ಅವಾಗ 10 ಮನೆ ಇತ್ತು. ಆ 10 ಮನೆಯಲ್ಲಿ 55 ವರ್ಷದಿಂದ ಒಂದು ಜಿನ ಮಂದಿರ ಕಟ್ಟಿದ್ರು. ಅವರು ಆ ಜಿನ ಮಂದಿರ 55 ವರ್ಷ ಆದ್ಮೇಲೆ ಶೀತಲವಾಗಿತ್ತು. ಆ ಶೀತಲವಾಗಿದ್ದ ಕಾರಣ ಈಗ ನಾವು ಶಿಲಾಮಯ ದೇವಸ್ಥಾನ ಅಂದ್ರೆ ಕಲ್ಲಲ್ಲೇ ದೇವಸ್ಥಾನ ಕಟ್ಟಿದೀವಿ.
ಪೂರ್ತಿ ಪೂರ್ತಿ
ಪೂರ್ತಿ ಕಲ್ಲಲ್ಲೇ ಕಟ್ಟಿರೋದು. ಅದು ಸಾವಿರಾರು ವರ್ಷ ಬಾಳ್ಲಿ ಅಂತ ನಮ್ಮ ಎಲ್ಲ ನಮ್ಮ ಶ್ರವಣ ಬೆಳಗೊಳದ ಸ್ವಾಮೀಜಿಯವರ ಪ್ರೇರಣೆಯಿಂದ ಈ ದೇವಸ್ಥಾನ ನಿರ್ಮಾಣ ಆಗಿದೆ. ನಮಗೆ ಅರಾಂತಗಿರಿ ಅಂತ ತಮಿಳುನಾಡಲ್ಲಿದೆ. ಅವರು ನಮಗೆಲ್ಲ ಇದು ದೇವಸ್ಥಾನಕ್ಕೆ ಏನು ಸಂಬಂಧಪಟ್ಟ ಎಲ್ಲ ವಾಸ್ತುನು ಅವರು ಮಾಡಿಕೊಟ್ಟಿದ್ದಾರೆ.
ವಾಸ್ತು.
ಈ ಕ್ಷೇತ್ರ ನಮಗೆ ನರಸಿಂಹರಾಜಪುರ ಮಠಕ್ಕೆ ಸೇರಿದೆ. ಅವರ ನೇತೃತ್ವದಲ್ಲಿ 5 ದಿನ ಪಂಚಕಲ್ಯಾಣ, 4 ದಿನ ಪಂಚಕಲ್ಯಾಣ ನಡೆಯುತ್ತೆ. ಈ 4 ದಿನದಲ್ಲಿ 3 ದಿನ ಯಜ್ಞ ಯಾಗಾದಿಗಳೆಲ್ಲ ಮಾಡ್ತೀವಿ. ಇಲ್ಲಿ ಇದು ಯಜ್ಞಶಾಲೆ. ಈ ಯಜ್ಞಶಾಲೆ ಹೆಸರು ಬೇರೆ ಒಂದು ಯಜ್ಞಶಾಲೆ ಅಂತ ಹೆಸರಿಟ್ಟಿದ್ದಾರೆ. ಇಲ್ಲಿ ಮತ್ತೆ ಪಕ್ಕದಲ್ಲೇ ದೇವಸ್ಥಾನದ ಪಕ್ಕದಲ್ಲೇ ಯಜ್ಞಶಾಲೆ. ಮತ್ತೆ ಇಲ್ಲಿಂದ 1 ನಿಮಿಷದ ಮುಂದಕ್ಕೆ ನಾವು ಸ್ಟೇಜ್ ಮಾಡಿದ್ದೀವಿ ಧಾರ್ಮಿಕ ಕಾರ್ಯಕ್ರಮಕ್ಕೋಸ್ಕರ. ಮತ್ತೆ ನಾವು ಇಲ್ಲಿ ಕುಣಿಗಲ್ನಲ್ಲಿ ಈಗ ನಾವು ಜೈನ ಸಮಾಜದವರು 30 ಮನೆ ಇದೆ. ನಾವು 30 ಮನೆಯವರು ಮತ್ತೆ ಎಲ್ಲ ಕಡೆ ನಮ್ಮ ಸಮಾಜದ ಎಲ್ಲ ಕಡೆ ಹೆಲ್ಪ್ ತಗೊಂಡು ನಾವು ಈ ಒಂದು ಕಟ್ಟಡ ಮಾಡಿದ್ದೀವಿ. ನಮ್ಮ ಗೌರವಯುತ ಅಧ್ಯಕ್ಷರಾದ ನಮ್ಮ ವಸಂತ್ ಕುಮಾರ, ಡಾಕ್ಟರ್ ವಸಂತ್ ಕುಮಾರನವರು ಹೆಚ್ಚಿನ ರೀತಿಯ ಸಹಾಯ ಮಾಡಿದ್ದಾರೆ. ಅವರ ಪ್ರೇರಣೆಯಿಂದ ಈ ದೇವಸ್ಥಾನ ಆಗಿದೆ. ಮತ್ತೆ ನಮ್ಮ ಅಧ್ಯಕ್ಷರಾದ ಮೋಹನ್ ಕುಮಾರ್ ಅವರು ಅವರ ಎಲ್ಲ ಕಾರ್ಯನ ಬಿಟ್ಟು 2 ವರ್ಷದಿಂದ ಸತತವಾಗಿ ಈ ದೇವಸ್ಥಾನದ ಕಾರ್ಯನ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೂ ನಮ್ಮ ಸಮಿತಿ ಅವ್ರಿಗೆ ಬೆಂಬಲವಾಗಿ ನಿಂತಿದೆ. ದಯವಿಟ್ಟು ಕುಣಿಗಲ್ಲಿನ ಈ ತಾಲೂಕಿನ ಎಲ್ಲ ಸಮಾಜದವರು ನಮಗೆ ಈ ಸಹಕಾರ ಕೊಟ್ಟಿದ್ದಾರೆ. ಅದರಿಂದ ಕುಣಿಗಲ್ನಲ್ಲಿ ಒಂದು ಭವ್ಯವಾದ ಜಿನಮಂದಿರ, ಶಿಲಾಮಯ ಜಿನಮಂದಿರ ನಿರ್ಮಾಣ ಆಗಿದೆ. ಈ 4 ದಿನ, 3 ದಿನ, ಆ 4 ದಿನದಲ್ಲಿ 3 ದಿನ ನಾವು ಪಂಚಕಲ್ಯಾಣ ಅಂದ್ರೆ ಮೂರ್ತಿ ಹಳೇದೇ, ಹಳೆ ಜಿನಮಂದಿರದಲ್ಲಿದ್ದ ಮೂರ್ತಿನೇ ಇಲ್ಲಿ ಸ್ಥಾಪನೆ ಮಾಡ್ತೀವಿ.
ಪುನರ್ ಪ್ರತಿಷ್ಠೆ.
ಇದನ್ನ ಪುನರ್ ಪ್ರತಿಷ್ಠಾಪನೆ ಮಾಡ್ತೀವಿ. ಇದು ಮಂದಿರ ಹೊಸದಾಗಿ ಆಗಿದೆ. ಈ ಮಂದಿರನ ಇಡೀ ನಮ್ಮ ತಾಲೂಕಿನ ಜನ ಎಲ್ಲ ನೋಡ್ಕೊಂಡು ತುಂಬಾ ಚೆನ್ನಾಗಿದೆ ಅಂತ ಶ್ಲಾಘನೆ ಮಾಡ್ತಾ ಇದ್ದಾರೆ. ಈ ನಮ್ಮ ಕುಣಿಗಲ್ಲಿನ ತಾಲೂಕಿನ ಮತ್ತು ಎಲ್ಲ ಸಮಾಜದ, ಕರ್ನಾಟಕದ ಎಲ್ಲ ಜೈನ ಸಮಾಜದವರು, ಕುಣಿಗಲ್ ಸಮಾಜದವರು ಶಕ್ತಿ ಮೀರಿ ನಮಗೆ ಧನ ಸಹಾಯ ಮಾಡಿರ್ತಾರೆ.
ಕುಣಿಗಲ್ ಸಮಾಜ.
ಈ ಈ 4 ದಿನ ನಡೆಯೋ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಬೇಕು ಅಂತ ಕೇಳ್ಕೊತಾ ತಮ್ಮ ಎಲ್ಲರಿಗೂ ಧನ್ಯವಾದ ಹೇಳ್ತಾ ನಾವು ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಎಲ್ಲರನ್ನೂ ಸ್ವಾಗತಿಸ್ತೀವಿ.
ಬನ್ನಿ ವೀಕ್ಷಕರೇ, ಈ ದೇವಾಲಯದ ಪಕ್ಕದಲ್ಲಿ ನಿರ್ಮಾಣವಾಗಿರುವಂತಹ ಯಜ್ಞ ಶಾಲೆ, ಯಜ್ಞ ಕುಂಡ ಶಾಲೆ. ಇಲ್ಲಿ ದೇವರನ್ನ ಪ್ರತಿಷ್ಠಾಪಿಸಿ ವಿವಿಧ ಕಾರ್ಯಕ್ರಮಗಳು ನಡೀತವೆ. ಹೋಮ ಯಜ್ಞಾದಿಗಳು ಇಲ್ಲಿ ನಡೀತವೆ. ಆ ಒಂದು ವಿಶೇಷತೆಗಾಗಿ ಇಲ್ಲಿ ನಿರ್ಮಾಣವಾಗಿದ್ದಾವೆ ಈ ಕುಂಡಗಳು. ಇಲ್ಲಿ ಸ್ವಾಮೀಜಿಯವರನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಧರ್ಮ ಕಾರ್ಯ ಇಲ್ಲಿ ಸಂಪೂರ್ಣವಾಗಿ ವಿಶೇಷವಾಗಿ ನಡೆಯುವಂಥ ಜಾಗ ಇದು. ಗಂಜಲ ತರಿಸಿ ಹಾಕ್ಬೇಕು ಅಂತಂದಿದ್ರು, ಮೊನ್ನೆ ತರ್ಸಿ ಹಾಕಿವು. ನಾನು ಏನು ಬಗ್ಗಲ್ಲ ಬಾತ. ಬನ್ನಿ ವೀಕ್ಷಕರೇ, ಈಗ ನೂತನವಾಗಿ ನಿರ್ಮಾಣ ಮಾಡಿರುವಂತಹ ಶಿಲಾಮಯ ದೇವಾಲಯವನ್ನ ಒಮ್ಮೆ ನೋಡಿಕೊಂಡು ಬರೋಣ. ಲೈಟ್ ಇಲ್ಲ, ಲೈಟ್ ಹಾಕ್ಸ್ತೀನಿ ತಡೀರಿ. ಇದು ಶಿಲಾಮಯ ದೇವಾಲಯ ನಿರ್ಮಾಣವಾಗಿರುವಂಥದ್ದು. ಜೈನ ಸಮಾಜ ಕುಣಿಗಲ್ನಿಂದ ಕಟ್ಟಿರುವಂತಹ ವಿಶೇಷವಾದ ಜಿನಮಂದಿರ ಇದು. ಈ ಜಿನಮಂದಿರವನ್ನು ನಿರ್ಮಾಣ ಮಾಡಲು ಈ ಶಿಲಾಮಯ ದೇವಾಲಯಕ್ಕೆ ಮೂಡುಬಿದ್ರೆ ಕಾರ್ಕಳ, ಧರ್ಮಸ್ಥಳ ಸಮೀಪ ಇರುವಂತಹ ಕಾರ್ಕಳದಲ್ಲಿರುವಂತಹ ಬಂಡೆಯನ್ನ ತೆಗೆದುಕೊಂಡು ಅಲ್ಲಿ ಮುನಿಗಳ ಆದೇಶದಂತೆ, ಸ್ವಾಮೀಜಿಗಳ ಒಂದು ಆದೇಶದ ಮೇರೆಗೆ ಅಲ್ಲಿನ ಕೆತ್ತನೆಗಾರರಿಂದಲೇ ಶಿಲ್ಪಿಗಳಿಂದಲೇ ನಿರ್ಮಾಣ ಮಾಡಿಕೊಂಡು ಬಂದು ಇಲ್ಲಿ ನಿರ್ಮಾಣ ಮಾಡಿರುವಂಥದ್ದು ದೇವಾಲಯನ. ಇದು ಪೂರ್ತಿ ಕಾರ್ಕಳದ ಕಲ್ಲಿನ ಶಿಲೆ. ಒಳಗಡೆ ಹೋಗಿ ನೋಡಿ.
ಬನ್ನಿ ವೀಕ್ಷಕರೇ, ಈಗ ನೂತನವಾಗಿ ನಿರ್ಮಾಣ ಮಾಡಿರುವಂಥ ಶಿಲಾಮಯ ದೇವಾಲಯವನ್ನು ಒಂದು ಒಮ್ಮೆ ಒಳಗಡೆ ಮತ್ತೆ ಹೊರಗಡೆ ಹೊರಾಂಗಣ ಒಳಾಂಗಣವನ್ನು ವೀಕ್ಷಣೆ ಮಾಡೋಣ. ಇದು ದೇವಾಲಯದ ಮುಂಭಾಗ ಇರುವಂತಹ ಮಾನಸ್ತಂಭ ಅಂತ ಹೇಳ್ತಾರೆ. ಇದಕ್ಕೆ ಮಾನಸ್ತಂಭ ಅಂತ ಹೇಳ್ಬಿಟ್ಟು ನಿರ್ಮಾಣ ಮಾಡಿದರೆ ಪೂರ್ತಿ ಕಲ್ಲಿಂದು ಶಿಲಾಮಯವಾಗಿದೆ. ಇದು 21 ಅಡಿ ಇದೆ. ಇದು ಜೈನ ದೇವಾಲಯಗಳ ಮುಂದೆ, ಪ್ರತಿಯೊಂದು ಜೈನ ದೇವಾಲಯಗಳ ಮುಂದೆ ಇರುತ್ತೆ. ಇದು ಮಾನಸ್ತಂಭ ಅಂತ ಹೇಳ್ತಾರೆ. ಬನ್ನಿ ಹಾಗೆ ಮುಂದಕ್ಕೆ ಹೋಗೋಣ, ಒಳಗಡೆ ಪ್ರವೇಶ ಮಾಡೋಣ. ಬನ್ನಿ. ದೇವಾಲಯದ ಒಳಾಂಗಣ ಮತ್ತು ಹೊರಾಂಗಣ ಎಲ್ಲ ನುರಿತ ಕೆತ್ತನೆಗಾರರಿಂದ, ಶಿಲ್ಪಿಗಳಿಂದ ನಿರ್ಮಾಣ ಮಾಡಿರುವಂತಹ ದೇವಾಲಯ ನೋಡಿ. ಎಲ್ಲ ನುರಿತ ಶಿಲ್ಪಿಗಳು ಅವರಿಂದ ಕೆತ್ತನೆ ಮಾಡಿರುವಂಥ ದೇವಾಲಯವಾಗಿದೆ. ಯಾವ ಇದು ಪ್ರತಿಷ್ಠಾಪನೆಗೆ, ದೇವರ ಪ್ರತಿಷ್ಠಾಪನೆಗೆ ಸಿದ್ಧತೆಗೊಂಡಿದೆ ದೇವಾಲಯ, ಹೊಸ ದೇವಾಲಯ. ವೀಕ್ಷಕರೇ, ಈ ದೇವಾಲಯದಲ್ಲಿ, ನೂತನವಾದ ಈ ದೇವಾಲಯದಲ್ಲಿ ಶ್ರೀ ಪಾರ್ಶ್ವನಾಥ ಸ್ವಾಮಿ, 1008 ಶ್ರೀ ಪಾರ್ಶ್ವನಾಥ ಸ್ವಾಮಿಯವರ ವಿಗ್ರಹವನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗುತ್ತದೆ. ಈ ಹಿಂದೆ ಹಳೆ ದೇವಾಲಯದಲ್ಲಿ ಇದ್ದಂತಹ ಮೂರ್ತಿಯನ್ನೇ ಸಹ ಈ ಹೊಸ ದೇವಾಲಯದಲ್ಲಿ ನೂತನವಾಗಿ ಪ್ರತಿಷ್ಠಾಪನೆ ಮಾಡಲು ಸಿದ್ಧವಾಗಿರುವ ಪೀಠ ಇದು. ಇಲ್ಲಿ ಇದೆ ಆ ಮೂರ್ತಿ. ಮೂರ್ತಿನ ಇಲ್ಲಿ ತಾತ್ಕಾಲಿಕವಾಗಿ ಇಟ್ಟು ಪೂಜೆ ಮಾಡಲಾಗುತ್ತಿದೆ. ಇದೇ ಪಾರ್ಶ್ವನಾಥ ಸ್ವಾಮಿ, 7 ಎಡೆ ಸರ್ಪ ಇರುವಂತಹ ಸ್ವಾಮಿ ಪಾರ್ಶ್ವನಾಥ ಸ್ವಾಮಿಯವರನ್ನ ಇಲ್ಲಿ ತಾತ್ಕಾಲಿಕವಾಗಿ ಇಟ್ಟಿದ್ದೀವಿ. ಇದನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡಲಾಗುತ್ತದೆ. ಅವಾಗ ವಿಶೇಷ ಪೂಜೆ ಪುನಸ್ಕಾರಗಳೆಲ್ಲ ನಡೀತವೆ. ಸ್ವಾಮೀಜಿಗಳ ಸಮ್ಮುಖದಲ್ಲಿ, ಆಚಾರ್ಯರ ಸಮ್ಮುಖದಲ್ಲಿ ಪುರೋಹಿತರು ಈ ಕಾರ್ಯವನ್ನು ಸುವ್ಯವಸ್ಥಿತವಾಗಿ ನೆರವೇರಿಸುವ ಮೂಲಕ ತಾಲೂಕಿನ, ಊರಿನ, ಗ್ರಾಮದ ಶ್ರೇಯಸ್ಸಿಗಾಗಿ ವಿವಿಧ ಪೂಜೆ ಪುನಸ್ಕಾರಗಳನ್ನ ಇಲ್ಲಿ ಆಯೋಜಿಸುವ ಮೂಲಕ ವಿಶೇಷವಾಗಿ ಅದನ್ನು ಪ್ರತಿಷ್ಠಾಪನೆ ಮಾಡಲಾಗುತ್ತದೆ. ಬನ್ನಿ ವೀಕ್ಷಕರೇ, ಈಗ ಇದೇ ಕಾರ್ಯಕ್ರಮ 4 ದಿನ ನಡೆಯೋದ್ರಿಂದ ಪ್ರತಿ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತವೆ. ಬೆಳಿಗ್ಗೆ ಮಧ್ಯಾಹ್ನ ಧಾರ್ಮಿಕ ಕಾರ್ಯಕ್ರಮಗಳು, ಧಾರ್ಮಿಕ ಭೋಜನ, ಧಾರ್ಮಿಕ ಪ್ರವಚನಗಳು ಇವೆಲ್ಲ ನಡೀತಾ ಇರುತ್ತೆ. ಬನ್ನಿ, ಅದನ್ನು ಸಭಾ ಮಂಟಪವನ್ನು ಒಮ್ಮೆ ವೀಕ್ಷಣೆ ಮಾಡಿಕೊಂಡು ಬರೋಣ. ಏನೋ ಬಲ್ತ್ಕೊಂಬಿಟ್ಟೆ ನಾನು. ಏನು ಬನ್ನಿ ವೀಕ್ಷಕರೇ, ಈಗ ಜೈನ ಮಂದಿರದ ಉದ್ಘಾಟನೆ ಮತ್ತು ಪ್ರಾರಂಭೋತ್ಸವದ ಸಮಯದಲ್ಲಿ ಬಂದಂತಹ ಶ್ರಾವಕ ಶ್ರಾವಕಿಯರು ಭಕ್ತಾದಿಗಳಿಗೆ ಊಟೋಪಚಾರದ ವ್ಯವಸ್ಥೆಯನ್ನು ಇಲ್ಲಿ ಸೆಂಟ್ರೀಟಾ ಸ್ಕೂಲ್ ಅಂತ ಇದೆ. ಈ ಸೆಂಟ್ರೀಟಾ ಸ್ಕೂಲ್ನಲ್ಲಿ ಸುವ್ಯವಸ್ಥಿತವಾಗಿ ಈ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಬನ್ನಿ ವೀಕ್ಷಕರೇ, ಒಮ್ಮೆ ಈ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ, ವಿಶಾಲವಾದ ಶಾಮಿಯಾನ ಹಾಕಿದ್ದಾರೆ, ಗ್ರೀನ್ ಮ್ಯಾಟ್ ಹಾಕಿದ್ದಾರೆ. ವ್ಯವಸ್ಥಿತವಾಗಿ ಇಲ್ಲಿ ಎಲ್ಲ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ತಿಂಡಿ, ಊಟ, ಕಾಫಿ, ಟೀ ಎಲ್ಲ ವ್ಯವಸ್ಥೆಯನ್ನು ಇಲ್ಲಿ ಪೂರ್ವ ಸಿದ್ಧತೆ ಮಾಡ್ಕೊಂಡವ್ರು. ಈಗ ನಾಳೆಯಿಂದ ನಡೆಯುವಂತಹ 4 ದಿನಗಳ ಕಾರ್ಯಕ್ರಮದಲ್ಲಿ ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ, ಕಾಫಿ ವ್ಯವಸ್ಥೆಯನ್ನು ಇಲ್ಲಿ ಮಾಡಲಾಗುತ್ತದೆ. ಇದು ಒಂದು ಸೆಂಟ್ರಿಟಾ ಸ್ಕೂಲ್ ಅಂತ ಹೇಳ್ಬಿಟ್ಟು ಇಲ್ಲಿ ಊಟದ ವ್ಯವಸ್ಥೆನ ಇವರೆಲ್ಲ ನಿರ್ವಹಿಸ್ತಾ ಇದ್ದಾರೆ. ಅಡುಗೆ ಪಾಕಶಾಲೆ, ಇದು ಅಡುಗೆ ಶಾಲೆ, ಪಾಕಶಾಲೆ ಅಂತ ಹೇಳ್ತೀವಲ್ಲ, ಆ ಥರ ಎಲ್ಲ ಸ್ಟವ್ಗಳನ್ನ ಇದನ್ನು ಪೂಜೆ ಮಾಡಿದ್ದಾರೆ. ಎಲ್ಲ ಸಿದ್ಧತೆ, ತರಕಾರಿ, ಟೊಮೊಟೊ ತರಕಾರಿಗಳೆಲ್ಲ ಸಿದ್ಧತೆ ಆಗಿದೆ. ಈ ಊಟದ ವ್ಯವಸ್ಥೆಯನ್ನು ಸುವ್ಯವಸ್ಥಿತವಾಗಿ ಇಲ್ಲಿ ಜೈನ ಸಮಾಜದ ವತಿಯಿಂದ ಮಾಡಲಾಗಿದೆ. ಊಟದ ಅಡುಗೆ ಮನೆ ಇದು. ಇಲ್ಲಿ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನೀರಿನ ವ್ಯವಸ್ಥೆ ಇದೆ, ನೀರಿದೆ, ಶುದ್ಧ ಘಟಕದ ನೀರು ಎಲ್ಲ. ನಮಸ್ಕಾರ.
ನಮಸ್ತೆ.
ಜೈನ ಸಮಾಜದಲ್ಲಿ ಊಟೋಪಚಾರದ ವ್ಯವಸ್ಥೆ ತಮ್ಮ ಇನ್ಚಾರ್ಜ್ನಲ್ಲಿ ಇದೆ. ತಮ್ಮ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ಕೊಂಡು ಇಲ್ಲಿ ಪೂರ್ತಿ ಪರಿಚಯ ಮಾಡ್ಕೋಬೇಕು.
ನಾನು ಈ ಜೈನ ಸಮಾಜದ ಉಪಾಧ್ಯಕ್ಷ. ನನ್ನ ಹೆಸರು ಮದನ್ ಕುಮಾರ್ ಅಂತ. ಇಲ್ಲಿ ನಾವು ಅಚ್ಚುಕಟ್ಟಾಗಿ ಅಡುಗೆ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ವ್ಯವಸ್ಥೆ ಮಾಡಿದ್ದೀರಾ?
ಈವನ್ ಅಡುಗೆ ಮಾಡೋದಕ್ಕೂ ನಾವು ಫಿಲ್ಟರ್ ನೀರು ಉಪಯೋಗಿಸ್ತಾ ಇದ್ದೀವಿ. ಆಮೇಲೆ ಸಿದ್ಧತೆ ಮಾಡಿದ್ದೀವಿ. ಎಲ್ಲ ಸಾಮಾನನ್ನು, ಒಳ್ಳೆಯ ಉತ್ತಮ ಸಾಮಾನನ್ನು ತೆಗೆದುಕೊಂಡು ಬಂದು ಕ್ವಾಲಿಟಿ ಅಡುಗೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ಎಷ್ಟು ಸಾವಿರ ಜನ ಬರ್ಬೋದು ದಿನನಿತ್ಯ? 4 ದಿನ ನಡೆಯುತ್ತೆ ಕಾರ್ಯಕ್ರಮ.
ಹಣ ಮೊದಲೇ ದಿನ ಒಂದು 600-700 ಲೆಕ್ಕ ಹಾಕಿದ್ದೀವಿ.
ಒಂದು ಭಾನುವಾರ. ಹಾಂ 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 ಹಾಂ
ಯಾಕೆ ಫಸ್ಟ್ ಡೇ, ಎರಡನೇ ದಿನ, ಮೂರನೇ ದಿನ ಜಾಸ್ತಿ ಆಗ್ಬೋದು. ಅದು ಬೇಸಿಗೆ ಅಂದರೆ ಅಷ್ಟೊಂದು ಗೆಸ್ ಮಾಡೋಕ್ಕಾಗ್ತಾಯಿಲ್ಲ.
ಹೌದೌದು.
ಅಂದರೆ ನಮ್ಮಿಂದ 700-800 ಸಾವಿರ ಜನ ತನಕ ಬರ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ.
ಹಾಂ ಹಾಂ ತಿಂಡಿ ವ್ಯವಸ್ಥೆ, ಊಟದ ವ್ಯವಸ್ಥೆ.
ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಬಫೆ, ಸಂಜೆ ತಿಂಡಿ.
ಹಾಂ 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 ಯಾವ ಥರ ಸಿಸ್ಟಮ್ ಅದು? ಊಟ ಬಡಿಸೋ ಅಂಥದ ಅಥವಾ ಬಫೆನಾ?
ಇಲ್ಲ, ಈ Buffet system.
Buffet system.
ಹಣ ಇಲ್ಲಿಂದ ಬರ್ತಾರೆ ಜನ, ಅದು ಬಫೆ ಹಾಕ್ಸ್ಕೊಂಡು ಆ ಜಾಗ ವಿಶಾಲವಾಗಿದೆ, ಆ ಸುತ್ತ ಚೇರ್ ಹಾಕ್ತೀವಿ, ಟೇಬಲ್ ಹಾಕ್ತೀವಿ.
ಹಾಂ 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 ಹಾಂ
ಅದು ಹೇಳುವ ವಯಸ್ಸಾದವ್ರು ಕೂತ್ಕೊಂಡು ಮಾಡ್ತಾರೆ, ಇಲ್ಲ ಅಂತ ಮಿಕ್ಕ ತೆರಡೆ ಮಾಡ್ತಾರೆ.
ಹಾಂ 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 ಎಲ್ಲರಿಗೂ ಚೇರ್ ವ್ಯವಸ್ಥೆ ಐತೆ, ಟೇಬಲ್ ವ್ಯವಸ್ಥೆ ಐತೆ.
ಇಲ್ಲ, ಎಲ್ಲರಿಗಿಲ್ಲ, ವಯಸ್ಸಾದವ್ರು ಮಾತ್ರ.
ವಯಸ್ಸಾದ. ಹಾಂ
ವಯಸ್ಸಾದವ್ರು ಮಾತ್ರ.
ನೋಡಿ ವೀಕ್ಷಕರೇ, ಇದು ಊಟದ ಹಾಲು. ಇಲ್ಲಿ ಕುತ್ಕೊಂಡು ಊಟ ಮಾಡೋಂಥವ್ರಿಗೆ, ವಯಸ್ಸಾದವ್ರಿಗೆಲ್ಲ ಚೇರ್ ಇದೆ, ಟೇಬಲ್ ಇದೆ. ಇನ್ನು ಉಳಿಕೆ ಇದ್ದವ್ರಿಗೆಲ್ಲ ಬಫೆ ಸಿಸ್ಟಮ್ ಇರುತ್ತೆ. ಹಾಗಾಗಿ ಇಲ್ಲಿ ಊಟದ ವ್ಯವಸ್ಥೆನ ಸ್ವಚ್ಛವಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ಈಗ ಪೂರ್ವ ಸಿದ್ಧತೆ ಎಲ್ಲ ಮಾಡ್ಕೊಂಡಿದ್ದಾರೆ. ನಾಳೆಯಿಂದ ಕಾರ್ಯಕ್ರಮ 4 ದಿನ ನಡೆಯುತ್ತೆ. ಆ 4 ದಿನನೂ ವ್ಯವಸ್ಥಿತವಾಗಿ ಈ ಒಂದು ಜಾಗದಲ್ಲಿ ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ, ಕಾಫಿ ಟೀ ವ್ಯವಸ್ಥೆ, ಬಂದಂಥ ಜೈನ ಸಮಾಜದ ಶ್ರಾವಕ ಶ್ರಾವಕಿಯವರಿಗೆಲ್ಲ ಇಲ್ಲಿ ಸಂಪೂರ್ಣವಾಗಿ ವ್ಯವಸ್ಥೆ ಮಾಡಲಾಗಿದೆ. ವೀಕ್ಷಕರೇ, ಇಲ್ಲಿ ಶನಿಮಹಾತ್ಮ ದೇವಸ್ಥಾನದ ಪಕ್ಕ, ಈಗ ಜೈನ ಮಂದಿರದ ಪಕ್ಕದಲ್ಲೇ ಇರುವಂತಹ ಶನಿ ಮಹಾತ್ಮ ದೇವಾಲಯದ ಪಕ್ಕದಲ್ಲಿ ಒಂದು ಸಭಾ ಮಂಟಪ ಸಿದ್ಧತೆಗೊಂಡಿದೆ. ಅಲ್ಲಿ ನೋಡ್ಕೊಂಬರೋಣ ಬನ್ನಿ. ಬನ್ನಿ ವೀಕ್ಷಕರೇ, ಇದೆ ಸಭಾ ಮಂಟಪ. ಈ ಸಭಾ ಮಂಟಪದಲ್ಲಿ ನೋಡಿ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಎಲ್ಲ ಕಾರ್ಯಕ್ರಮಗಳು ಇಲ್ಲಿ ಚೆನ್ನಾಗಿ ಆಯೋಜಿಸಲಾಗಿದೆ. ಚೇರುಗಳು, ವೇದಿಕೆ ಅಲಂಕಾರ ನಡೀತಾ ಇದೆ ಇನ್ನ. ನೋಡಿ, ಎಲ್ಲ ಶ್ರಾವಕ ಶ್ರಾವಕಿಯರು ಮತ್ತು ಜೈನ ಸಮಾಜದ ಮುಖಂಡರುಗಳು ಮತ್ತು ಸಾರ್ವಜನಿಕರು ಬರುವಂಥವ್ರಿಗೆಲ್ಲರಿಗೂ ಚೇರಿನ ವ್ಯವಸ್ಥೆ ಆಗಿದೆ. ವೇದಿಕೆ ಸಿದ್ಧತೆ ನಡೀತಾ ಇದೆ. ಬೃಹತ್ ವೇದಿಕೆ, ಸುಮಾರು 30 ಅಡಿ, ಇದು 50 ಅಡಿ ಅಗಲ ಇದೆ. ಸುಮಾರು 30 ಅಡಿ ಅಗಲ, 50 ಅಡಿ ಉದ್ದ ಇದೆ ವೇದಿಕೆ. ವಿಶೇಷ ಗಣ್ಯ ವ್ಯಕ್ತಿಗಳ ಆಹ್ವಾನ ನೀಡಿದಂತಹ ಮೇರೆಗೆ ಬರುವಂತಹ ವಿಶೇಷ ಗಣ್ಯ ವ್ಯಕ್ತಿಗಳಿಗೆ ಈ ಆಸನಗಳು ಸಿದ್ಧತೆಗೊಳ್ತಾ ಇದ್ದಾವೆ. ವೇದಿಕೆ ಸಂಪೂರ್ಣವಾಗಿ ಈ ಸಂಜೆ ಹೊತ್ತಿಗೆ ಎಲ್ಲ ಸಂಪೂರ್ಣವಾಗಿ ಸಿದ್ಧತೆಗೊಳ್ಳುತ್ತೆ. ಏಪ್ರಿಲ್ 28ರಂದು ನಡೆಯುವಂತಹ 4 ದಿನ, ನಿತ್ಯ 4 ದಿನಗಳ ಕಾರ್ಯಕ್ರಮಗಳು, ವಿಶೇಷವಾದ ಪ್ರವಚನ ವೇದಿಕೆ ಇಲ್ಲಿ ನಡೆಯುತ್ತದೆ. ಎಲ್ಲ ವೀಕ್ಷಕರೇ, ಇಷ್ಟೊತ್ತು ನೋಡಿದ್ರಿ ಜೈನ ದೇವಾಲಯ ಮತ್ತು ಉಪಹಾರ ಮಂದಿರ ಮತ್ತು ಅಗ್ನ ಕೊಂಡೋತ್ಸವ ನಡೆಯುವಂಥ ಜಾಗದಲ್ಲಿ ಮತ್ತು ಇದು ವೇದಿಕೆ, ಇಷ್ಟೆಲ್ಲ ನೋಡಿದ್ದೀರಿ. ಈ ಜೈನ ಸಮಾಜದವರು ಮಾಡಿರುವಂತಹ ಈ ಒಂದು ಕಾರ್ಯಕ್ರಮದಲ್ಲಿ 28ನೇ ತಾರೀಕು ಭಾನುವಾರದಿಂದ ಸತತ 4 ದಿನ ನಡೆಯುವಂತಹ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗವಹಿಸಿ ಒಂದು ದೇವರ ಒಂದು ಸನ್ನಿಧಿನಲ್ಲಿ ನಡೆಯುವಂತಹ ಎಲ್ಲ ಸಿದ್ಧತೆಗಳು ಏನೇನು ನಡೀತಾ ಇದೆ, ಪುಣ್ಯ ಕಾರ್ಯಗಳು, ಅದರಾಗೆಲ್ಲ ಭಾಗವಹಿಸಬೇಕಂತ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ ವೀಕ್ಷಕರೇ. ನಮಸ್ಕಾರಗಳು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.